ಈ ಧರ್ಮದ ನಾಟಕದ ವೇದಿಕೆ ಮೇಗ ಆಸೀನರಾದಂಥ ಎಲ್ಲ ಲಿಂಗ ಅಜ್ಜನವರು ಕೂಡ ಎಲ್ಲ ಭಕ್ತಿ ನಮನ ಸಲ್ಲಿಸಿ, ಪೌಡಯ್ಯ ಹಿರೇಮಠ ಅವರಿಗೂ ಕೂಡ ಶರಣೆಂದು, ಉಮೇಶ್ ಮೇಟಿಯವರು, ಬಸವರಾಜ್ ಮೇಟಿಯವರು, ಅವರಿವರನ್ನದೇ ವೇದಿಕೆ ಮೇಗ ಆಸೀನರಾದಂಥ ಎಲ್ಲ ಗಣ್ಯ ಮಾನ್ಯರು ಕೂಡ ಶರಣು ಶರಣಾರ್ಥಿ ಅಂತ ಹೇಳಿ, ಎಲ್ಲ ಕಲಾವಿದರು, ಇಲ್ಲಿ ಕೂಡ್ತಕ್ಕಂಥ ಎಲ್ಲ ತಾಯಿಯಂದಿರು, ಯುವಕರು ಕೂಡ, ನಾಗರಾಳ ಗ್ರಾಮದ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಅವರ ಆತ್ಮಕ್ಕೆ ಶರಣು ಶರಣಾರ್ಥಿ ಅಂತ ಹೇಳಿ, ಬಹುಶಃ ನಾಗರಾಳ ಗ್ರಾಮದಲ್ಲಿ ವಿಶೇಷವಾಗಿರ್ತಕ್ಕಂಥ ತಾವೆಲ್ಲ ಕೇಳಿದಿರಿ. ಬಹುಶಃ ಈಗ ನಾಟಕನ್ನು ನೋಡ್ಬೇಕನ್ನೋ ವಿಚಾರದಾಗ ಎಲ್ಲರಿಗದ. ಆದ್ರೆ ಸುಮಾರು ನಾಲ್ಕುನೂರು ಐದುನೂರು ಇತಿಹಾಸ.